ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ವಿಜಯ್ ಶಿವ. ಈ ವಿಡಿಯೋದಲ್ಲಿ ಬೂಕನಬೆಟ್ಟ ಜಾತ್ರೆಗೆ ಅಂತ ಬಂದಿದ್ದೀವಿ. ನಾವು ನಮ್ಮೂರವರೆಲ್ಲ ಸೇರಿ ಬಂದಿದ್ದೀವಿ. ಒಂದು ಹೋದ ವಿಡಿಯೋದಲ್ಲಿ ಬೂಕನಬೆಟ್ಟ ಜಾತ್ರೆದು ಪ್ರಿಪ್ರೇಷನ್ ವಿಡಿಯೋ ಹಾಕಿದ್ದೆ, ಹೇಗೆ ನಡೀತಿದೆ. ಬಟ್ ಎತ್ಕೊಳ್ಳಿ ಯಾವ ಜಾಸ್ತಿ ಬಂದಿರಲಿಲ್ಲ. ಈ ಸಲ ಜಾಸ್ತಿ ಎತ್ಕೊಂಡು ಬಂದಿದ್ದೇವೆ ಅಂತ ಇವತ್ತು ನೋಡೋಣ ಅಂತ ಬಂದಿದ್ದೀವಿ. ಬನ್ನಿ, ರೇಟ್ ಎಷ್ಟು ಎಲ್ಲ ಕಮೆಂಟ್ ಹಾಕಿದ್ರು, ರೇಟ್ ಎಷ್ಟು ಏನೇನಂತ ಕಮೆಂಟ್ ಹಾಕಿದ್ರು. ಸೊ ಅದಕ್ಕೆ ಕೇಳ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಬನ್ನಿ, ಯಾರು ಎಲ್ಲೆಲ್ಲಿ ಎಷ್ಟೆಷ್ಟು ರೇಟ್ ಇರುತ್ತೆ ದನಗಳ್ದು, ಎಲ್ಲೆಲ್ಲಿಂದ ಬಂದಿದ್ದಾರೆ ಮತ್ತು ಅದು ಸಂಪೂರ್ಣ ಮಾಹಿತಿನ ಈ ವಿಡಿಯೋದಲ್ಲಿ ತಿಳ್ಕೊಂಡು ಬನ್ನಿ. ನೋಡ್ತಿದ್ದೀರಲ್ಲ, ಇದೆ ಬೂಕನಬೆಟ್ಟ ಜಾತ್ರೆಗೆ ಹೋಗೋ ದಾರಿ ಎಂಟ್ರೆನ್ಸ್ ಇದು. ಸುಮಾರು ಜನ ಹೋದ ವಿಡಿಯೋದಲ್ಲಿ ಸುಮಾರು ಜನ ಕೇಳಿದ್ರಿ, ಬರೀ ಇದು ಮಾತ್ರ ಹಾಕಿದರೆ ದನಗಳ ಫೋಟೋನೇ ಹಾಕಿ ವೀಡಿಯೋಸೇ ಹಾಕಿಲ್ಲ ಅಂತ. ಈಗ ಅದ್ರ ಬಗ್ಗೆ ಸಂಪೂರ್ಣವಾದ ವೀಡಿಯೋ ಹಾಕೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ ನಾನು. ನೋಡಿ, ಈ ಕಡೆ ಹೋದರೆ ಹಿರಿಸೇವೆ, ಹಿರಿಸೇವೆ ಕಡೆಯಿಂದ ನಾಲ್ಕು ಕಿಲೋಮೀಟ್ರ್ ಆಗುತ್ತೆ. ಈ ಕಡೆಯಿಂದ ಚಂದ್ರಾಯಪಟ್ಟಣ ಒಂದು ಹದಿನೈದರಿಂದ ಇಪ್ಪತ್ತು ಇಪ್ಪತ್ತು ಕಿಲೋಮೀಟ್ರ್ ಆಗ್ಬೋದು. ನೋಡಿ, ಇದು ಬೂಕನಬೆಟ್ಟ ಜಾತ್ರೆಗೆ ಎಂಟ್ರೆನ್ಸ್ ಆಗೋದು. ಅದು ಒಳಗಡೆ ಹೋಗಿ ಎಷ್ಟು ಜಾತ್ರೆ ಹೆಂಗಿದೆ, ಒಟ್ಟು ನಾನು ಬಂದಾಗ ಏನೂ ಇರಲಿಲ್ಲ, ಬಟ್ ಇವತ್ತು ಹೇಗಿದೆ ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಬನ್ನಿ ನೋಡ್ಕೊಂಡು ಹೋಗೋಣ. ಯಾವ ಊರು ನಿಮ್ಮದು? ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರ ಅಲ್ಲಿ?
ಆ ಥರ ಮಾತಾಡು ಓಲಿ.
ನಾವು ಒಂದು ಐದು ವರ್ಷದಿಂದ ಕಟ್ತಾಯಿದ್ದೀವಿ.
ಎಷ್ಟು ವರ್ಷದಿಂದ?
ಐದು ವರ್ಷ.
ಐದು ವರ್ಷ. ಯಾವ ಊರು ನಿಮ್ಮದು?
ನಮ್ಮ ಗಣಸಿ.
ನಿಮ್ಮ ಹೆಸರು?
ಮಹೇಶ್.
ಮಹೇಶ್ ಅಂತಾರ. ಎಲ್ಲ ನಿಮ್ಮವೇನ ಎತ್ತುಗಳು? ಏಕ್ಲು ಅದು ಬೆಲೆ ಹೇಳ್ತೀರ ಹಂಗೆ ಹೇಳಿ ಅಣ್ಣ.
ಹ್ಞೂ, ಇವು ಒಂದು ನಲ್ವತ್ತು ಹೇಳ್ತಾಯಿದ್ದೀವಿ. ಇವು ಒಂದು ಎಂಬತ್ತು.
ಒಂದು ಎಷ್ಟು
ಒಂದು ಎಂಬತ್ತು ಇವು.
ಜೋರ ಮಾತಾಡು.
ಒಂದು ಎಂಬತ್ತು. ಅವು ಒಂದು ಮೂವತ್ತು.
ಇವು?
ಇವು ತೊಂಬತ್ತೈದು. ಅವು ಒಂದು ತೊಂಬತ್ತು.
ಆ ಕಡೆದು ಲಾಸ್ಟು.
ಆ ಕಡೆವು ಒಂದು ಹತ್ತು.
ಅಲ್ಲಿ ನೀವು ಎಷ್ಟು ಜನ ಕಟ್ಟಿದ್ದೀರಿ? ನೀವು ಎಷ್ಟು ಜನ ಬಂದಿರ ಅಲ್ಲಿಂದ?
ನಾವು ಮೂರು ಜನ.
ಎಷ್ಟು ದಿನ ಯಾವಾಗಲಿಂದ ಕಟ್ಟಿದ್ದು? ಇವತ್ತು ಕಟ್ಟಿದ್ದ?
ಮೊನ್ನೆ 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 ಮೊನ್ನೆ.
ಮೊನ್ನೆಯಿಂದ. ಸರಿ ಅಣ್ಣ, thanks ಅಣ್ಣ.
ಸರಿ.
ಅಣ್ಣ ಬೆಲೆ ಏನು ಹೇಳ್ತೀರಾ? ಎರಡು ಒಂದು ತೊಂಬತ್ತು. ಆ ಕಡೆದು ಒಂದು ನಲ್ವತ್ತು. ನೋಡಿ ಫ್ರೆಂಡ್ಸ್, ಒಂದು ನಲ್ವತ್ತಂತೆ ಆ ಕಡೆ, ಇದು ಒಂದು ನಲ್ವತ್ತಂತೆ, ಇದು ಒಂದು ತೊಂಬತ್ತಂತೆ. ನೋಡಿ ಹೇಗೆ. ಯಾವ ಊರು ನಿಮ್ದೆಲ್ಲ? ಹಿರಿಸೇವೆನಾ? ಫ್ರೆಂಡ್ಸ್ ಎಲ್ಲ ಎಲ್ಲೋ ನಿಮ್ಮ ಎತ್ ಕಟ್ಟಿದ್ದೀರಾ? ನೀವು ಎತ್ ಕಟ್ಟಿದ್ದೀರಾ ಇಲ್ಲ ಕಟ್ಟಿದ್? ಅಣ್ಣ ಯಾರು ಯಾವ ಊರು ನಿಮ್ಮದು?
ಅಣ್ಣ, ನಮ್ದು ಹಿರಿಸೇವೆ ಹೋಬಳಿ, ಚ ಚಂದ್ರಾಪಟ್ಟಣ ತಾಲೂಕು, ಒನೇನಹಳ್ಳಿ. ಇದು ಬೂಕನ ಬೂಕನಬೆಟ್ಟ ಜಾತ್ರೆ ಇದು.
ಇಲ್ಲಿ ಎಷ್ಟು ವರ್ಷದಿಂದ ಎಷ್ಟು ವರ್ಷದಿಂದ ಜಾತ್ರೆ ಬರ್ತಾ ಇದ್ದೀರಾ ನೀವು?
ಇದು ಕಮ್ಸೆ ಕಮ್ ಆಲ್ರೆಡಿ ನಮ್ಮ ತಾತ ಮುತ್ತಾತನ ಕಾಲದಿಂದ ಬಂದಿರೋ ಜಾತ್ರೆ ಇದು.
ಹಾಂ,
ಇವತ್ತಿನವರೆಗೆ ಹೋರಿಗಳು ಕಟ್ತಾ ಇದ್ದೀವಿ, ಎಲ್ಲ ಚೆನ್ನಾಗಿ ನಡೀತಾ ಇದೆ.
ಏ ನೀವು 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 ಯಾವಾಗಲೂ ಯಾವತ್ತು ಬಂದಿದ್ದು ಇಲ್ಲಿಗೆ ಜಾತ್ರೆ ಕಟ್ಟಕ್ಕೆ?
ಹದಿನೈದು ಇಪ್ಪತ್ತು ಅದು ಅಣ್ಣ, ನಾವು ಆಲ್ರೆಡಿ ಬಂದು ಆಲ್ರೆಡಿ ಒಂದು ವಾರ ಆಯಿತು. ಒಂದು ವಾರದ ಅಂದರೆ ಐದು ಆರು ದಿವಸ ಆಯಿತು.
ಒಂದು ವಾರ, ಐದಾರು ದಿನ ಆಯ್ತು.
ಇದು ಇನ್ನೂ ನಾಲ್ಕು ದಿವಸ ಇರುತ್ತೆ.
ಹಾಂ, ಎಷ್ಟು ಜೊತೆ ಕಟ್ಟಿದ್ದೀರಾ ನೀವು ಈ ಸಲ?
ಒಳ್ಳೆ ವ್ಯಾಪಾರ ಆಗುತ್ತೆ ಕಣಣ್ಣ ಇದು. ನಮ್ಮ ಒಂದು ಹತ್ತು ಜೊತೆ ಇದ್ದಾವೆ ನೋಡೋಣ.
ಹತ್ತು ಜೊತೆ.
ಆ ಕಡೆ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಎಲ್ಲ ನೋಡಿ.
ಹಾಂ, ಪ್ರೈಸ್ ಹೇಳ್ತೀರಾ ಹಂಗೆ ಅಲ್ಲಿಗೆ ಹೋಗಿ ತೋರಿಸ್ತೀನಿ ಹೇಳಿ. ಹಾಗೆ
ಬನ್ನಿ ಹಂಗೆ ಸ್ವಲ್ಪ ಇಲ್ಲಿ ನೋಡಿ. ಏಯ್, ಇದು ನಮ್ಮ ಜಲ್ಲಿಕಟ್ಟೆ ಓರಿ ಇದು.
ಹಾಂ
ಇದಾಯ್ತಾ ಜಲ್ಲಿಕಟ್ಟೆ ಸುಮ್ಕಿರಲ್ಲ ಹೇಳ್ತೀನಿ. ಇದು ನಮ್ಮ ಜಲ್ಲಿಕಟ್ಟೆ ಓರಿ ಅಂತ ಅಂದ್ಬಿಟ್ಟು ಇದು ಯಾರು ಬಂದ್ರೆ ನಾವು ಕೊಡ್ತೀವಿ ಇದನ್ನ.
ಹಾಂ ಹಾಂ
ಇದನ್ನ ಬೇಕಾದ್ರೆ ತಮಿಳ್ನಾಡಾಗಲಿ ಚೆನ್ನೈ ಆಗಲಿ ಎಲ್ಲಾರು ತೊಗೊಂಡೋದ್ರೆ ಒಳ್ಳೆ ವ್ಯಾಪಾರ ಆಗುತ್ತೆ ಇದು. ನೋಡಿ ಸ್ವಲ್ಪ ಆ ಕಡೆ ನೋಡಿ, ಹೆಂಗೆ ನೋಡಿ, ಅದು ಒಳ್ಳೊಳ್ಳೆ ವ್ಯಾಪಾರಗಳಿದಾವೆ, ಒಳ್ಳೊಳ್ಳೆ ಓರಿಗಳು ನೋಡಿ, ಅದರಲ್ಲೂ ಚೆನ್ನಾಗಿದೆ.
ಹಾಂ ಹಾಂ
ಇದು ನೋಡಿ, ಇದು ಚೆನ್ನಾಗಿದೆ ನೋಡಿ. ಅಲ್ಲಿ ಆ ಕಡೆ ಟೆಂಟ್ ಹೌಸ್ ಇದೆ, ಅದು ಕೂಡ ಸೂಪರ್ ಇದೆ ಅಣ್ಣ.
ಹಾಂ
ಕಮ್ಸ್ ನಮ್ಮ ಒಂದು ಹತ್ತು ಜೊತೆ ಇದೆ ಅಣ್ಣ.
ನೀವು ಎಷ್ಟು ಹೋದ್ರು ಹತ್ತು ಹತ್ತು ಜೊತೆ ಕಟ್ಟಿದ್ದೀರಾ? ಹಾಂ,
ನಮ್ಮದು ರಾಂಪುರ.
ಅಲ್ಲಿ ಮೈಕಿಲ್ಲಿ ಇಟ್ಕೊಳ್ಳಿ.
ರಾಂಪುರ.
ಹಾಂ, ಎಷ್ಟು ವರ್ಷದಿಂದ ಈಗ ಜಾತ್ರೆ ಕಟ್ತಾ ಇದ್ದೀರಾ?
ನಾವು ಈಗ ಇಲ್ಲೇ ಇಪ್ಪತ್ತೈದು ವರ್ಷದಿಂದ ಕಟ್ತಾ ಇದ್ದೀವಿ ಕಣಪ್ಪ.
ನಿಮ್ಮ ಹತ್ರ ಶೋಕಿ ದನಗಳು ಇದೆಯಾ ಇಲ್ಲ ಗೇಮೇ ಮಾಡೋಕೆ ಅಂತ?
ಇದು ಉತ್ತು ಉತ್ಕೊಂಬಂದು ಮನೇಲಿ ಸಾಕ್ಕೊಂಡು ತಗೊಂಬಂದಿರೋದು.
ಹ್ಞೂ, ಏನು ಹೇಳ್ತೀರಾ ಬೆಲೆ? ಓಕೆ,
ಇವಕ್ಕೆ ಎರಡು ಕಾಲು ಲಕ್ಷ ಹೇಳ್ತೀವಿ.
ನೀವು ಒಂದೇ ಜೊತೆನ ಕಟ್ಟಿರೋದೇ ಇಲ್ಲ ಇವೆಲ್ಲ ನಿಮ್ಮ?
ಇಲ್ಲ, ಮೂರು ಜೊತೆ ಅವೆ
ಹಾಂ, ಅವು ಕೇಳಿ ಯಾವ್ಯಾವ ಯಾವ್ಯಾವ ಕಟ್ಟಿದ್ದೀರಾ, ಅದು ಎಷ್ಟು ವರ್ಷ?
ನೋಡು, ಅವನ ಜೊತೆ ಅವು ಇಂದ್ಲವು.
ಹಾಂ,
ಹ್ಞೂ,
ಅವೇನು ಹೇಳ್ತೀರಾ ಬೆಲೆ?
ಅವು ಒಂದು ತೊಂಬತ್ತು. ಹ್ಞೂ,
ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಾ?
ನಾವು ಈಗ ಇಪ್ಪತ್ತೈದು ವರ್ಷದಿಂದಲೂ ಕೊಡ್ತೀವಿ.
ನಿಮ್ದು ಯಾವ ಊರು ಅಂದ್ರಿ?
ರಾಂಪುರ.
ರಾಂಪುರ.
ಹ್ಞೂ,
ಬೆಲೆ ಏನು ಹೇಳ್ತೀರಿ ಅಂದ್ರಿ?
ಎರಡು ಕಾಲು ಎರಡು ಕಾಲು ಲಕ್ಷ.
ಎರಡು ಕಾಲು ಲಕ್ಷನಂತೆ ನೋಡಿ ಹೆಂಗಿದೆ ಸಾಕಿದ್ದಾರೆ ಹಂಗೆ. ಅಣ್ಣ ನಿಮ್ಮ ವ್ಯಾಸ ಎಷ್ಟು ಜೊತೆ ಕಟ್ಟಿದ್ದೀರಾ?
ಮೂರು ಜೊತೆ.
ಮೂರು ಜೊತೆ. ಹೇಳ್ತೀರಾ ಯಾವ್ಯಾವ ಪ್ರೈಸ್ ಎಷ್ಟೆಷ್ಟಿದೆ ಅಂತ?
ಯಾವ
ಎಲ್ಲವನ್ನೂ ಹೇಳಿ, ಎಷ್ಟು ಎಷ್ಟೆಷ್ಟು ಜೊತೆ ಇದ್ದಾವೆ ಅಂತ ಪ್ರೈಸ್ ದುಡ್ಡು.
ಇವು ಅರವತ್ತೈದು ಸಾವಿರ, ಇವು ಐವತ್ತೈದು ಸಾವಿರ, ಅದು ಒಂಟಿ ಮೂವತ್ತು ಸಾವಿರ, ಇದು ಒಂಟಿ ಇಪ್ಪತ್ತೈದು ಸಾವಿರ.
ಹಾಂ ಹಾಂ, ಯಾವ್ರು ನಿಮ್ಮದು?
ನಮ್ಮ ತುಳಗೆರೆ.
ದುರ್ಗಕೆರೆ. ಎಷ್ಟು ವರ್ಷದಿಂದ ಇಲ್ಲಿ ಜಾತ್ರೆ ಕಟ್ತಾ ಇದ್ದೀರಿ ನೀವು?
ಹ್ಞೂ ಇಲ್ಲಿ ಇಲ್ಲಿ ಸುಮಾರು ಈಗ ಹತ್ತು ವರ್ಷದಿಂದ ನಾವು ಬರ್ತಾಯಿದ್ವಿ.
ಸರಿ ಯಜಮಾನ್ರೆ. ಎಷ್ಟು ಜೊತೆ ಕಟ್ಟಿದ್ದೀರಣ್ಣ?
ನಾಳೆ ಇಷ್ಟೊತ್ತಿನಲ್ಲಿ ಕಟ್ಟಿದ್ವಿ.
ಎಷ್ಟು ಎಷ್ಟು ಜೊತೆ ಇದೆ ನಿಮ್ಮ?
ನಮ್ಮ ಒಂದು ಇಲ್ಲಿ ನಾಲ್ಕು ಜೊತೆ ಇತ್ತು.
ಎಷ್ಟು ಜೊತೆ ರೈಟ್ ಎಷ್ಟು ಹೇಳ್ತೀರಾ?
ರೈಟ್ ಒಂದು ಮೂವತ್ತು, ಒಂದು ಲಕ್ಷದ ಮೂವತ್ತು ಸಾವಿರ.
ಯಾವುದು?
ಇದು ಅಲ್ಲಾಗಿಲ್ಲ.
ಹಾಂ, ಹಾಂ, ಅಲ್ಲಾಗಿಲ್ಲ. ಅವು
ಅವು ಆರಾರಲ್ಲ, ಮಳೆ ಅಲ್ಲದು.
ಅವೆಷ್ಟು ಹೇಳ್ತೀರಾ?
ತೊಂಬ ತೊಂಬತ್ತೈದು.
ತೊಂಬತ್ತೈದು ಸಾವಿರ. ಅವು
ಅವು ಆ ಕಡವನ್ನ ಒನ್ ಟ್ವೆಂಟಿ ಅದು.
ಒನ್ ಟ್ವೆಂಟಿ. ನಾವೇನು ಹೇಳ್ತೀರಾ?
ಅವು ಆ ಕಡವ ಆಗೈತೆ ಅದು ತೊಂಬತ್ತ ಎಂಟಕ್ಕೆ. ಅವು ಆ ಕಡೆ ದೊಡ್ಡದು.
ಆ ಕಡೆ ಅವು.
ಹಾಂ,
ಬನ್ನಿ ಹಂಗೆ ತೋರಿಸಿ ಹಂಗೆ.
ಅವೇ ಅವೇ ದೊಡ್ಡವು.
ದೊಡ್ಡವು ಇವು ಒನ್ ಟ್ವೆಂಟಿ ಇರೋವು?
ಅವು ತಿಂತಾರ. ಇವು ಒನ್ ಟ್ವೆಂಟಿ ಇದೇನೋ ಇಪ್ಪತ್ತೆರಡು ಸಾವಿರ ಕೇಳಿದ್ರಂತ ಇದೆ.
ಹಾಂ, ಆ ಕಡೆದು
ಅದು ಚಿಕ್ಕದು ಅದೊಂದು ಏನೋ ಹದಿನೈದು ಸಾವಿರ ಇಪ್ಪತ್ತು ಸಾವಿರದ ಒಳಗಡೆ.
ನಿಮ್ದು ಯಾವ ಊರು?
ನಮ್ಮದು ಒಳ ಬರ್ತದೆ ಪೂರಿ ಪಲ್ಯ, ಪೂರಿ ಪಲ್ಯ ಈರುಳ್ಳಿ ಕಪ್ಲು ಅಂತ.
ಪುರಿಪಳ್ಯ ಪಲ್ಯ. ಹಾಂ, ನೀವು ಎಷ್ಟು ವರ್ಷದಿಂದ ಇಲ್ಲಿ ಕಟ್ತಾ ಇದ್ದೀರಾ?
ನಾವೊಂದು ಮೂರ್ನಾಲ್ಕು ವರ್ಷ.
ಮೂರು ನಾಲ್ಕು ವರ್ಷದಿಂದ. ಈ ಸಲ ಹೇಗಿದೆ ಜಾತ್ರೆ ಹೋದ ವರ್ಷಕ್ಕಿಂತ?
ಈ ವರ್ಷ ಭಯಂಕರ ದನ ಸೇರೈತೆ,
ಎಷ್ಟು ಸೇರು ಎಷ್ಟು ಜೊತೆ ಸೇರಿರ್ಬೋದು ಅಂದಾಜು?
ಸೇರಿದೆ ತುಂಬ. ಯಾವ ವರ್ಷ ನಾನು ನೋಡೇ ಇಲ್ಲ.
ಒಂದು ಅಷ್ಟು ಸರಿ
ನಾನು ಬರೋಕೆ ಹಿಡಿದ್ಮೇಲೆ ಇಷ್ಟು ಜಾತ್ರೆ ಸೇರಿದೆ ನೋಡಿಲ್ಲ, ಅಷ್ಟು ಸೇರೈತೆ ಈ ವರ್ಷ.
ಸರಿ ಅಣ್ಣ, thanks ಅಣ್ಣ. ನಿಮ್ಮ ಹೆಸರು?
ಕೃಷ್ಣೇಗೌಡ ಅಂತ.
ಕೃಷ್ಣೇಗೌಡ. ಯಾರೋ ಎತ್ತಿವು
ನಮ್ಮಣ್ಣ
ಏನು ಹೇಳ್ತೀರಾ ಬೆಲೆ? ಓಕೆ, ಎರಡು ಅರವತ್ತದು.
ಇವಕ್ಕೆ ಎರಡು ಅರವತ್ತು. ಅರವತ್ತು. ಅದು ಒಂದು ಹೊತ್ತು ಹೇಳ್ತಾ ಇದ್ದೀವಿ.
ಆ ಕಡೆದು ಅವೇ ಜೋಡಿ
ಅವು ಒಂದು ಇಪ್ಪತ್ತೈದು ಕೊಟ್ಟಿದ್ದೀವಿ.
ಕೊಟ್ಟಿದ್ದೀರಲ್ಲ ಆಲ್ರೆಡಿ. ನೀವು ಎಷ್ಟು ವರ್ಷದಿಂದ ಜಾತ್ರೆ ಕಟ್ತಾ ಇದ್ದೀರಿ ಇಲ್ಲಿ?
ನಾವು ಅಲ್ಲೇ ಸುಮಾರು ಒಂದು ಹತ್ತು ಹದಿನೈದು ವರ್ಷದ ಹುಡುಗನಿಂದಲೂ ಕೊಡ್ತಾಯಿದ್ವಿ.
ಯಾವ್ರು ನಿಮ್ಮದು?
ನಮ್ಮದು ಕಾಂತರಾಜಪುರ ಆಲ್ಮತ್ಗಡ್ಡೆ.
ಆಲ್ಮಂತ್ ಬೆಟ್ಟ. ಸರಿ ಅಣ್ಣ.
ಕುಮಾರ್ ಅಂತ, ಮೇಗ್ಲುಕೊಪ್ಪಲು.
ಕುಮಾರ್ ಅಂತಲ್ಲ, ಯಾವೂರು? ನೀವು ಎಷ್ಟು ಜೊತೆ ಕಟ್ಟಿದ್ದೀರ ದನ?
ನಮ್ಮ ಒಂದು ಏಳು ಎಂಟು ಜೊತೆ
ತೋರಿಸ್ತೀರಾ ಎಷ್ಟೆಷ್ಟು ಬೆಲೆ ಯಾವ್ಯಾವ ಇದಾವೆ ಅಂತ?
ಇಲ್ಲೇ ಅವು ನೋಡಿ, ಇವನ್ ಜೊತೆ ಅವನ ಜೊತೆ ಎಲ್ಲ ಅಲ್ಲಿಂದ.
ಬನ್ನಿ, ಅಲ್ಲಿಗೆ ಹೋಗ್ತಾರೆ ಮಧ್ಯಾಹ್ನ. ಇವು ಬೆಲೆನೇ ಹೇಳ್ಬಿಡಿ ಹಾಗೆ.
ಬೆಲೆ ಎಂಬತ್ತಾರು.
ಇದು ಇವು
ಹ್ಞೂ ಅವು ಎಪ್ಪತ್ತಾರು.
ಆಮೇಲೆ ಇನ್ನೆಲ್ಲಿದೆ ನಿಮ್ಮ?
ಇಲ್ಲವೇ ಅವು.
ಇವು
ಇವು ಎಪ್ಪತ್ತೆಂಟು, ಇವು ಅರವತ್ತಾರು.
ಹಾಂ ಹಾಂ
ಅಲ್ಲಿ ಮ್ಯಾಲೆ ಮನೆಗಿರೋವು ಒಂದು ಜೊತೆ ಐವತ್ತ ಎಂಟು, ಒಂದು ಜೊತೆ ಅರವತ್ತೈದು. ಅದೊಂದು ಒಂಟಿ ಕರ ನಲವತ್ತಾರು ಸಾವಿರ,
ನಲ್ವತ್ತಾರು. ಇದು
ಇದೊಂದು ನಲವತ್ತೆರಡು ಸಾವಿರ.
ಅವೆರಡು ನಿಮ್ಮವೇನಾ ಅಲ್ಲಿ?
ಹಾಂ ಹಾಂ ಒಂದು ಅರವತ್ತು ಸಾವಿರ, ಒಂದು ನಲವತ್ತೈದು ಸಾವಿರ.
ನೀವು ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಾ?
ನಾವೆಲ್ಲ ಇಪ್ಪತ್ತೈದು ಇಪ್ಪತ್ತು ವರ್ಷದಿಂದ ಕಟ್ತಾ ಇದ್ವಿ.
ಈ ಸಲ ಹೋದ ಸಲಿಗಿಂತ ಈ ಸಲ ಜಾತ್ರೆ ಆಗಿದೆ, ಪರವಾಗಿಲ್ಲ.
ಹಾಂ, ಚೆನ್ನಾಗಿದೆ, ಪರವಾಗಿಲ್ಲ.
ನಮ್ಮ ಹೆಸರು ಕಿರಣ್, ಚಗಿಚ್ಕೆರೆ ನಮ್ಮದು.
ಯಾವ ಊರಣ್ಣ ನಿಮ್ಮದು? ಎಷ್ಟು ಜೊತೆ ಕಟ್ಟಿದ್ದೀರಾ ನೀವು ಈ ಸಲ?
ನಾವು ಹನ್ನೊಂದು ಜೊತೆ ಕಟ್ಟಿದೆ, ಹನ್ನೊಂದುವರೆ ಜೊತೆ, ಹನ್ನೊಂದು ಹದಿಮೂರು ಇಪ್ಪತ್ತ್ಮೂರು ದನ.
ಅಣ್ಣ ಹನ್ನೊಂದು. ಬೆಲೆ ಹೇಳ್ತೀರಾ ಅದು ಯಾವ್ಯಾವ ಯಾವ್ಯಾವ ಎಷ್ಟೆಷ್ಟಿದೆ?
ಇವು ಒಂದು ಹೊತ್ತು ಹೇಳ್ತಾ ಇದ್ದೀವಿ. ಒಂದು ಅಲ್ಲಾಗಿದೆ, ಒಂದು ಅಲ್ಲಾಗಿಲ್ಲ.
ಹಾಂ ಹಾಂ ಸರಿ ಅಣ್ಣ, ನೆಕ್ಸ್ಟು ಇದೆಷ್ಟು ಹೇಳ್ತಿದ್ದೀರ?
ಅದು ಅಲ್ಲಾಗಿಲ್ಲ, ಅದು ಎರಡಲ್ಲಿ ಇದು ಅಲ್ಲಾಗಿಲ್ಲ. ಇವು ಎರಡಲ್ಲಿ ನಾಲ್ಕಲ್ಲು ಒಂದು ಮೂವತ್ತು ಹೇಳ್ತಾ ಇದೀವಿ.
ಒಂದು ಮೂವತ್ತು. ಇವು ಅಣ್ಣ
ಇವು ಒಂದು ಅಲ್ಲಾಗಿದೆ, ಒಂದು ಅಲ್ಲಾಗಿಲ್ಲ, ಒಂದು ಇಪ್ಪತ್ತು ಹೇಳ್ತಾ ಇದೀವಿ. ಇವು ಕಡೆಯಲ್ಲು ತೊಂಬತ್ತೇಳು ಹೇಳ್ತಾ ಇದೀವಿ.
ತೊಂಬತ್ತೆರಡು.
ಹ್ಞೂ. ಇವು ನಾಲ್ಕಲ್ಲು ಆರಲ್ಲು, ಹ್ಞೂ, ಒಂದೂವರೆ ಹೇಳ್ತಾ ಇದೀವಿ.
ನಾಲ್ಕು ಅಲ್ಲೋ ಆರಲ್ಲೋ? ಒಂದೂವರೆ.
ಹ್ಞೂ. ಇವು ನಮ್ಮವೇ, ಇವು ಕೊಟ್ಬಿಟ್ಟಿದ್ದೀವಿ ಎಂಬತ್ತಾರಕ್ಕೆ.
ಎಂಬತ್ತಾರಕ್ಕೆ ಸೇಲ್ ಆಗಿದೆಯಾ?
ಎಂಬತ್ತಾರಕ್ಕೆ ಸೇಲಾಗಿದೆ.
ಎಲ್ಲ ಉಳುಮೆ ಮಾಡವಲ್ವಾ?
ಹ್ಞೂ, ಎಲ್ಲ ಉಳುಮೆ ಮಾಡಿರವೆ.
ಇಷ್ಟೇನಾ ಅಲ್ಲ ಅವು
ಅವು ಬೇರೆರವು, ಅವು ನಮ್ಮವು.
ಹೋಗ್ಬೋದು ಆ ಕಡೆ.
ಬೇಡ ಬಿಡ್ರಿ, ಅವಿನ್ನೇನು ಇಲ್ಲೇ ಮಾಡಿಬಿಡ್ರಿ. ಅವು ನಮ್ಮವೇ, ಅವುವೇ,
ಅವೇನು ಹೇಳ್ತೀರಾ ಬೆಲೆ?
ಅವು ಆಗಿದ್ದಾವೆ.
ಎಲ್ಲ ಆಗಿದೆ.
ಹ್ಞೂ, ಎಂಬತ್ತೆರಡು.
ಎಷ್ಟಕ್ಕಾಗಿದೆ? ಎಂಬತ್ತೆರಡು. ಇವು
ಅವು ಆಗಿಲ್ಲ, ಅವು ಆಗಿಲ್ಲ.
ಹೋದ ಸಲಿಗೂ ಈ ಸಲಿಗೂ ಏನಣ್ಣ ಜಾತ್ರೆ ಪರವಾಗಿಲ್ಲ ಈ ಕಮ್ಮಿನಾ
ಈ ಸಲ ಕಮ್ಮಿ. ಹ್ಞೂ, ಹೋದ ಸಲ ಭಯ ಜಾಸ್ತಿ ಇತ್ತು ಈ ಬೆಲೆ, ಈ ಸಲ ಕಮ್ಮಿ.
ಬೆಲೆ ಕಡಿಮೆ? ದನ ಸೇರಿದೆ ಜಾಸ್ತಿ, ಬೆಲೆ
ದನ ಜಾಸ್ತಿ ಸೇರಿದೆ, ತಗೊಳೋರು ಬಂದಿಲ್ಲ,
ದನ ಸೇರವೆ ಬೆಲೆ ಕಡಿಮೆ.
ತಗೊಳ್ಳೋರು ಬಂದಿಲ್ಲ.
ಸರಿ ಅಣ್ಣ, thanks ಅಣ್ಣ.
ಹಲೋ.
ನಿಮ್ಮ ಹೆಸರಣ್ಣ?
ಅಣ್ಣ ರಘು.
ರಘು, ಯಾವೂರು?
ಚಿಕ್ಕಾಡ್ನೂರು.
ಚಿಕ್ಕಣ್ಣೂರು. ಎಷ್ಟು ವರ್ಷದಿಂದ ನೀವು ದನ ಕಟ್ತಾ ಇದ್ದೀರಾ ಇಲ್ಲಿ?
ಅಣ್ಣ ಇವು ನಾನು ನಾನು ಮಟ್ಟಕ್ಕೆ ಒಂದು ಐದು ವರ್ಷದಿಂದ ಕಟ್ತಾ ಇದ್ದೀನಿ.
ಐದು ವರ್ಷದಿಂದ ಕಟ್ತಾ ಇದ್ದೀರಾ.
ಹಾಂ
ಬೆಲೆ ಏನು ಹೇಳ್ತೀರಾ ಅಣ್ಣ? ಎಷ್ಟು ಜೊತೆ ಕಟ್ಟಿದ್ದೀರಾ? ಬೆಲೆ ಏನೇನು ಹೇಳ್ತೀರಾ?
ಅಣ್ಣ, ಐದು ಜೊತೆವೆ.
ಹಾಂ, ಐದು ಜೊತೆ ಅವೆ.
ಐದು ಜೊತೆವೆ. ಆ ಕಡೆ ಒಂದು ಇಪ್ಪತ್ತು ಹೇಳ್ತಾ ಇದ್ದೀನಿ.
ಎಷ್ಟಣ್ಣ?
ಒಂದು ಇಪ್ಪತ್ತು.
ಒಂದು ಇಪ್ಪತ್ತು. ಇವು ಎಂಬತ್ತೆಂಟು.
ಈ ಕಡೆ ಎಪ್ಪತ್ತೆಂಟು ಹೇಳ್ತೀನಿ. ಹಾಂ, ಇವು ಒಂದು ಮೂವತ್ತು ಹೇಳ್ತಾ ಇದ್ದೀನಿ.
ಒಂದು ಮೂವತ್ತು.
ಇವು ಐವತ್ತೈದು ಹೇಳ್ತಾ ಇದ್ದೀನಿ.
ಐವತ್ತೈದು.
ಹಾಂ, ಇವು ಅರವತ್ತೈದು ಸಾವಿರ ಹೇಳ್ತಾ ಇದ್ದೀನಿ.
ಅರವತ್ತೈದು ಸಾವಿರ. ಎಲ್ಲ ಗೇಮೇ ಮಾಡವೇನಾ?
ಹಾಂ, ಎಲ್ಲ ಇವು ಇವು ಒಂದು ಜೊತೆ ಮಾತ್ರ ಮಾಡಿಲ್ಲ.
ಮಾಡಿಲ್ಲ ಇವು, ಇನ್ನೆಲ್ಲ ಪಾಠ ಆಗಿದೆ.
ಹಾಂ, ಎಲ್ಲ ಪಾಠ ಆಗವೆ.
ಸರಿ ಅಣ್ಣ, thanks ಅಣ್ಣ. ಈ ವಿಡಿಯೋದಲ್ಲಿ ನೆನ್ನೆ ಅವಾಗ ಕಮೆಂಟಲ್ಲಿ ಹಾಕಿದ್ದಂಗೆ ರೇಟು ಬರ್ಡ್ ಎಲ್ಲ ಕೇಳಿ ಹಾಕಿದ್ದೀನಿ. ನನಗೆ ಆದಷ್ಟು ವೀಡಿಯೋ ನಾನು ತೋರಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನೆಲ್ಲ ಮುಗಿಸ್ತಾ ಇದ್ದೀನಿ.